ತುಂಬ ಜನರ ಆರೋಗ್ಯ ಹಾಳಾಗೋದಕ್ಕೆ ಅಥವಾ ವೆಯ್ಟ್ ಗೇನ್ ಆಗೋದಕ್ಕೆ ಕಾರಣ ಈ ಹ್ಯಾಬಿಟ್. ಈ ಹ್ಯಾಬಿಟ್ ಏನಂತಪ್ಪ ಅಂದರೆ evening snacks. Ninety nine percent ಜನ ಈವ್ನಿಂಗ್ ಸ್ನ್ಯಾಕ್ಸ್ನ ಜಂಕ್ ಫುಡ್ಡಾಗಿ ತಿಂತಾರೆ. ಬೇಕ್ರಿ ಐಟಮ್ಸ್ ಇರ್ಬೋದು, ಸಮೋಸ ಇರ್ಬೋದು, ಅಥವಾ ಮಸಾಲೆ ಪುರಿ, ಪಾನಿಪುರಿ, ಮಿಕ್ಸ್ಚರು ಈ ಥರದ ಐಟಮ್ಸ್ ತಿಂತಾರೆ. ಇದರಿಂದ ಏನಾಗುತ್ತೆ ಅಂದರೆ ಜಂಕ್ ಫುಡ್ಡಿಂದ ಆರೋಗ್ಯ ಹಾಳಾಗುತ್ತೆ. ಇನ್ನೊಂದು, ಈ ಸ್ನ್ಯಾಕ್ಸ್ನ ತಿನ್ನೋದ್ರಿಂದ ನೈಟ್ ಡಿನ್ನರ್ ಲೇಟ್ ಆಗಿಬಿಡುತ್ತೆ. ಡಿನ್ನರ್ ಲೇಟ್ ಆದಷ್ಟು ಡೈಜೆಷನ್ ಎಫೆಕ್ಟ್ ಆಗುತ್ತೆ, ವೆಯ್ಟ್ ಗೇನ್ ಕೂಡ ಆಗುತ್ತೆ, ನಿದ್ರೆ ಕೂಡ ಅಫೆಕ್ಟ್ ಆಗುತ್ತೆ. ಹಾಗಾಗಿ ನಮಗೆ ಸ್ನ್ಯಾಕ್ಸ್ ಬೇಕೇ ಬೇಕು ಅಂದರೆ ಹೆಲ್ತಿ ಸ್ನ್ಯಾಕ್ಸ್ಗೆ ಮೂವ್ ಆಗೋದು ಒಳ್ಳೆಯದು. ಫ್ರೂಟ್ಸ್ ಇರ್ಬೋದು, ಸ್ಪ್ರೌಟ್ಸ್ ಇರಬಹುದು, ಅಥವಾ ನೆನೆಸಿರೋ ಅಂಥ ಕಡಲೆಕಾಯಿ ಬೀಜ, ಸೋಕ್ ಪೀನಟ್ಸ್ ಇರ್ಬೋದು, ನುಚ್ಚಿನುಂಡೆ ಇರ್ಬೋದು, ಅಥವಾ ಡ್ರೈ ಫ್ರೂಟ್ಸ್ ಲಡ್ಡು ಇರ್ಬೋದು. ಇದು ತುಂಬ ಒಳ್ಳೆಯದು, ಯಾಕೆಂದರೆ ಪ್ರೋಟೀನ್ ಕೂಡ ಇರುತ್ತೆ, ಫ್ಯಾಟ್ ಕೂಡ ಇರುತ್ತೆ. ಇದನ್ನು ತಗೊಂಡು ನೀವು ಡಿನ್ನರ್ನು ಸ್ವಲ್ಪ ಬೇಗ ಮುಗಿಸಿದ್ರೆ ಡಿನ್ನರ್ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಮಲಗೋದಕ್ಕೂ ಮೊದಲೇ ಫುಡ್ ಡೈಜೆಸ್ಟ್ ಆಗುತ್ತೆ. ಸೊ ನಿದ್ರೆ ಚೆನ್ನಾಗಿ ಬರುತ್ತೆ ಮತ್ತು ವೆಯ್ಟ್ ಗೇನ್ ಅಂತೂ ಆಗೋದೇ ಇಲ್ಲ. ಸೊ ಈ ಚೇಂಜಸ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಮಾಡಿ, ಆರೋಗ್ಯವಾಗಿರಿ. Thank you.